ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಮಂಗಳವಾರ ಮಂಗಳವಾರ ಮನೆ ಕೆಲಸ ಎಲ್ಲ ಮಾಡಿಕೊಂಡು ಕೆಲವು ವಿಚಾರ ಬಗ್ಗೆ ಮಾತಾಡೋಣ. ಮನೆ ಅಮಾವಾಸ್ಯೆ ಪೂಜೆ ಹೇಗೆ ಮಾಡ್ತೀರಕ್ಕ ಅದನ್ನು ಇನ್ನೊಂದು ಸಲ ಹೇಳ್ಕೊಡಿ, ಯಾವ ಥರ ಮಾಡೋದು ಅಂತ ನೀವು ಹೇಳಿ ಅಂತ ಹೇಳ್ಕೊಟ್ರು, ಕೇಳಿದರು. ಅದನ್ನು ನಾನು ಇವಾಗ ಹೇಗೆ ಮಾಡೋದು ಅಂತ ಹೇಳ್ತೀನಿ ಸ್ನೇಹಿತರೆ. ನಾನು ಹೇಗೆ ಮಾಡ್ತೀನಿ ಅಂತ ವಿಡಿಯೋ ಮಾಡಬಹುದು, ಬಟ್ ನಾನು ಪೂಜೆ ಮಾಡೋದು ತುಂಬ ಒಂದು ಶ್ರದ್ಧಾಭಕ್ತಿಯಿಂದ ಮಾಡಬೇಕಾದ್ರೆ ವಿಡಿಯೋದ ಮೇಲೆ ಗಮನ ಹೋಗುತ್ತೆ ಹೊರತು ನಾನು ಪೂಜೆ ಮಾಡ್ತಕ್ಕಂಥದ್ದಕ್ಕೆ ಸ್ವಲ್ಪ ಭಿನ್ನ ಆದಾಗ ಆಗುತ್ತೆ. ಹಾಗಾಗಿ ನಿಮಗೆ ತೋರಿಸೋದಕ್ಕೆ ಆಗ್ತಾಯಿಲ್ಲ. ನಾನು ಬಾಯಲ್ಲಿ ಹೇಳ್ತಾ ಹೋಗ್ತೀನಿ, ಖಂಡಿತ ಅದನ್ನು ಫಾಲೋ ಮಾಡಿ ನೂರಕ್ಕೆ ನೂರು ಪರ್ಸೆಂಟ್ ನೀವು ರಿಸಲ್ಟನ್ನು ಕಾಣ್ಬೋದು. ಆಗಲೇ ನಾನು ಹೇ ತುಂಬ ಸಲ ಹೇಳಿದ್ದೀನಿ ಹಿಂದಿನ ವೀಡಿಯೋದಲ್ಲೆಲ್ಲ, ನೀವು ಮಾಡ್ತಕ್ಕಂತಹ ಕೆಲಸಗಳು, ಆಡೋ ಮಾತಲ್ಲಿ ನೀವೇನು ಕೋರಿಕೆ ಬೇಡಿಕೆಯನ್ನು ಇಟ್ಟು ಇಟ್ಟಿರ್ತೀರೋ ಅದರಲ್ಲಿ ನ್ಯಾಯ, ಧರ್ಮ, ಸತ್ಯ ಇರಬೇಕು. ಇಲ್ಲ ಅಂತಂದರೆ ಖಂಡಿತ ಅದು ನೆರವೇರೋದಿಲ್ಲ. ಇನ್ನೊಬ್ಬರಿಗೆ ಅನ್ಯಾಯ ಮಾಡಬೇಕು, ಮೋಸ ಮಾಡಬೇಕು, ವಂಚನೆ ಮಾಡಬೇಕು ಅಂತ ಏನಾದರೂ ನಿಮ್ಮ ಮನಸ್ಸಲ್ಲಿ ಇಟ್ಕೊಂಡು ಆ ಪೂಜೆನ ಮಾಡಿದ್ರೆ ನಿಮಗೆ ರಿಟರ್ನ್ ವಾಪಸ್ಸು ತದ್ವಿರುದ್ಧವಾಗಿ ನಿಮಗೆ ನಿಲ್ಲುತ್ತೆ. ಅದು ಯಾವ ರೀತಿ ಯಾವ ರೂಪದಲ್ಲಿ ಹೊಡೆಯುತ್ತೋ ಗೊತ್ತಿಲ್ಲ. ಸಾಮಾನ್ಯವಾಗಿ ಹೆಚ್ಚಾಗಿ ಆರೋಗ್ಯ ಸಮಸ್ಯೆಯಿಂದ ಬಳಲ್ತಾರೆ ಈ ಥರ ಪೂಜೆ ಮಾಡಿ ಅನ್ಯಾಯವಾಗಿ ಇನ್ನೊಬ್ಬರಿಗೆ ತೊಂದರೆ ಕೊಟ್ಟರೆ ಖಂಡಿತವಾಗ್ಲೂ ಅದಂತೂ ನಿಜ. ಇದನ್ನು ಪರೀಕ್ಷೆ ಮಾಡೋದಕ್ಕೋಸ್ಕರ ಈ ಪೂಜೆನ ಮಾಡೋದಕ್ಕೆ ಹೋಗಬೇಡಿ. ಈ ಮಾಡೋ ಪೂಜೆ ಮೇಲೆ ಗಮನ ಇಟ್ಟು, ಪ್ರೀತಿ ಇಟ್ಟು, ನಂಬಿಕೆ ಇಟ್ಟು ಮಾಡಿದ್ರೆ ಮಾತ್ರ ಈ ಪೂಜೆ ಫಲ ಕೊಡೋದು. ನೋಡೋಣ, ಹೇಳಿದಾರಲ್ವಾ, ಪರೀಕ್ಷೆ ಮಾಡಿ ನೋಡೋಣ, ನೋಡೇ ಬಿಡೋಣ ಅಂತ ನೀವು ಮಾಡೋದಕ್ಕೆ ಹೋಗಬೇಡಿ ದಯವಿಟ್ಟು. ಅಷ್ಟೇ ನಾನು ಕೇಳೋದು. ನಿಮಗೋಸ್ಕರ, ನಿಮ್ಮ ಮಕ್ಕಳಿಗೋಸ್ಕರ, ಗಂಡನಿಗೋಸ್ಕರ ಮಾತ್ರ ಪೂಜೆ ಮಾಡಿ. ಆಗಲೇ ಹೇಳಿದಾಗೆ ನ್ಯಾಯ ಇರಬೇಕು ಅಂತಲೇ ಹೇಳ್ತೀನಿ. ಮೊದಲನೇದಾಗಿ ಅಮಾವಾಸ್ಯೆ ಯಾವತ್ತು ಉಡುತ್ತೆ ಅಂತ ಅನ್ನೋದನ್ನು ಕ್ಯಾಲೆಂಡ್ರ್ಗಳಲ್ಲಿ ನೋಡ್ಕೊಳ್ಳಿ. ಕೆಲವೊಂದು ಕ್ಯಾಲೆಂಡ್ರ್ಗಳಲ್ಲಿ ಇವತ್ತು ಮಧ್ಯಾಹ್ನ ಅಮಾವಾಸ್ಯೆ ಉಡೋದಾದರೆ ನಾಳೆ ಅಮಾವಾಸ್ಯೆ ಅನ್ನೋದನ್ನು ತೋರಿಸ್ತಾರೆ, ಮುಗಿಯೋದನ್ನು ತೋರಿಸ್ತಾರೆ. ಆ ತಪ್ಪನ್ನು ಮಾಡೋದಕ್ಕೆ ಹೋಗಬೇಡಿ. ಮಲ್ಲಿಗೆ ಕ್ಯಾಲೆಂಡ್ರಲ್ಲೂ ಅದೇ ತಪ್ಪನ್ನು ಮಾಡ್ತಾ ಇದ್ದಾರೆ. ಅಮಾವಾಸ್ಯೆ ಆದ ಮಾರನೆಯ ದಿನ, ಅಮಾವಾಸ್ಯೆ ಮುಗಿಯೋ ದಿನ ಇವತ್ತು ಅಮಾವಾಸ್ಯೆ ಅನ್ನೋದು ತೋರಿಸ್ತಾ ಇದ್ದಾರೆ. ಯಾಕೋ ಇತ್ತೀಚೆಗಿನ ಕ್ಯಾಲೆಂಡ್ರ್ಗಳಲ್ಲಿ ಸರಿಯಾಗಿ ಲೆಕ್ಕಾಚಾರ ಸರಿ ಇದೆಯೋ ಸರಿ ಇಲ್ವೋ ಗೊತ್ತಾಗ್ತಾ ಇಲ್ಲ ಅವ್ರಿಗೆ, ಅಥವಾ ಪ್ರಿಂಟಿಂಗ್ ಮಿಸ್ಟೇಕ್ ಆಗಿದೆಯೋ ಅದು ನನಗೆ ಗೊತ್ತಿಲ್ಲ. ಅಮಾವಾಸ್ಯೆ ದಿನಗಳನ್ನು ತಪ್ಪಾಗಿ ಒಂದು ಎಲ್ಲನೂ ತೋರಿಸ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಎಲ್ಲನೂ ಬರೆದಿದ್ದಾರೆ ಕ್ಯಾಲೆಂಡ್ರ್ಗಳಲ್ಲಿ. ಸರಿಯಾಗಿರೋ ಒಂದು ಒಂಟಿ ಕೊಪ್ಪಲು ಕ್ಯಾಲೆಂಡರ್ನ ತಗೊಳ್ಳಿ. ಅಮಾವಾಸ್ಯೆ ಎಷ್ಟು ಗಂಟೆಗೆ ಹುಡುತ್ತೆ ಅಂತ ಲೆಕ್ಕಾಚಾರ ಹಾಕಿ ಬರೆದಿರ್ತಾರೆ. ಅದ್ರ ಪ್ರಕಾರ ನೀವು ಮಾಡೋದೇ ಆದರೆ ಎರಡು ದಿನ ಅಮಾವಾಸ್ಯೆಗಳು ಕೆಲವೊಂದು ಸಲ ಇರುತ್ತೆ. ಈಗ ಇವತ್ತು ಹುಟ್ಟಿ ನಾಳೆ ಮುಗಿಯುವಂಥದ್ದು. ಇವತ್ತು ಬೆಳಿಗ್ಗೆ ಆರೂವರೆಗೆ ಹುಟ್ಟಿದ್ರೆ ನಾಳೆ ಬೆಳಿಗ್ಗೆ ಆರೂವರೆಗೆ ಮುಗಿಯುತ್ತೆ ಅಮಾವಾಸ್ಯೆ, ಆಯಿತಾ? ಟ್ವೆಂಟಿ ಫೋರ್ ಅವರು, ಆಯಿತಾ? ಹಾಗಾಗಿ ನಾನು ಹೇಳ್ತಾ ಇರೋದು, ಇವತ್ತು ನಿಮ್ಗೆ ಅಮಾವಾಸ್ಯೆ ಬೆಳಿಗ್ಗೆ ಬೆಳಿಗ್ಗೆ ಹುಟ್ಟುತ್ತಾ ಇದೆ ಅಂತನ್ನೋದೇ ಆದರೆ ಇವತ್ತು ಮಧ್ಯರಾತ್ರಿನೇ ನೀವು ಪೂಜೆಯನ್ನು ಮಾಡ್ತಕ್ಕಂಥ ಮಾಡ್ತ ಮಾಡ್ತಕ್ಕಂಥದ್ದು. ಇಲ್ಲ ಅಂತಂದರೆ ನೀವು ಅಮಾವಾಸ್ಯೆ ಹಿಂದಿನ ದಿನ, ಪಾಡ್ಯದ ದಿನ ಸುಮಾರು ಅರ್ ಹನ್ನೆರಡು ಗಂಟೆ ರಾತ್ರಿಗೆ ಪೂಜೆ ಮಾಡ್ತಕ್ಕಂಥದ್ದು. ಸಾಮಾನ್ಯವಾಗಿ ಪಾಡ್ಯದ ದಿನ ಪೂಜೆ ಮಾಡೋದ್ರ ಬದಲಾಗಿ ಅಮಾವಾಸ್ಯೆ ದಿನನೇ ನೀವು ಪೂಜೆ ಮಾಡಿದ್ರೆ ನಿಮಗೆ ತುಂಬಾ ಒಳ್ಳೆಯದಾಗುತ್ತೆ ಅಂತ ಅನ್ಬೋದು. ಹಾಗೆಯೇ ಹೇಳೋದು ಯಾವ ರೀತಿ ನಾನು ಹೇಳ್ತಾ ಇದ್ದೀನಿ, ಅದನ್ನು ಕರೆಕ್ಟಾಗಿ ಕೇಳಿಸ್ಕೊಡಿ. ಇಲ್ಲ ಅಂತಂದರೆ ಮತ್ತೊಂದ್ಸಲ ಏನಾದ್ರು ಅನುಮಾನ ಇದ್ದರೆ ಖಂಡಿತ ಕಮೆಂಟ್ ಹಾಕಿ, ಅದಕ್ಕೆ ಉತ್ತರ ಕೊಡ್ತೀನಿ. ಮೊದಲನೇದಾಗಿ ಪೂಜೆಗೆ ಒಂದು ಕಾಯಿ, ಎರಡು ಹಣ್ಣು, ನಿಮಗೆ ಎಷ್ಟು ಬೇಕಾದ್ರೂ ತೊಗೋಬೋದು, ನಾನು ಎರಡು ಅಂತ ಹೇಳ್ತಾ ಇದ್ದೀನಿ. ಆಮೇಲೆ ಸ್ವಾಂಬ್ರಾಣಿ, ಸ್ವಾಂಬ್ರಾಣಿ ಹಾಕಲಿಕ್ಕೆ ಕೆಂಡ ಬೇಕಲ್ವ, ಅದಕ್ಕೆ ಒಂದು ತೆಂಗಿನಕಾಯಿ ಚಿಪ್ ತೊಗೊಂಡು ಇಟ್ಕೊಳ್ಳಿ. ನಾನು ಹೇಗೆ ಕೆಂಡ ಮಾಡೋದು ಅಂತಲೂ ತೋರಿಸಿದ್ದೀನಿ, ಅದೇ ಥರನೇ ಮಾಡಿಕೊಂಡು ಸಾಂಬ್ರಾಣಿನ ಹಾಕ್ಬೋದು. ಹಾಗೆ ಮಂಗಳಾರತಿ ಮಾಡೋದಕ್ಕೆ ಕರ್ಪೂರ ಬೇಕಾಗುತ್ತೆ, ಗಂಧದ ಕಡ್ಡಿ ಬೇಕಾಗುತ್ತೆ, ಕೆಂಪು ಹೂಗಳಿದ್ರೆ ಇನ್ನೂ ಒಳ್ಳೆಯದು. ಹಾಗೆಯೇ ನಿಮ್ಮ ದೇವ್ರ ಫೋಟೋ ಎಲ್ಲ ಒರೆಸಿ ಅದಕ್ಕೆ ಅರಿಶಿನ ಕುಂಕುಮ ಇಟ್ಟು, ನಿಮ್ಮ ಮನೆ ಮನೆ ದೇವರಿಗೆ ಮಾತ್ರ ನಾನು ಹೇಳ್ತಾ ಇರೋದು, ಬೇರೆ ದೇವರಿಗಂತಲ್ಲ, ನಿಮ್ಮ ಮನೆ ದೇವರಿಗೆ ಪೂಜೆ ಮಾಡ್ತಕ್ಕಂಥದ್ದು ಆಯಿತಾ. ದೇವ್ರ ಫೋಟೋವನ್ನು ಒರೆಸಿ ಅದಕ್ಕೆ ಅರಿಶಿನ ಕುಂಕುಮ ಇಟ್ಟು ಹೂವನ್ನು ಇಟ್ಟು ದೀಪವನ್ನೆಲ್ಲ ಹಿಂದಿನ ದಿನ ಅಂತಲೇ ತೊಳೆದಿಟ್ಕೋಬೇಕು. ಅಮಾವಾಸ್ಯೆಯ ಹಿಂದಿನ ದಿನವೇ ತೊಳೆದು ಇಟ್ಕೊಂಡಿರಬೇಕು. ದೀಪ ಹಚ್ಚಿ ಎರಡು ಬತ್ತಿಯನ್ನು ಹಾಕಿ ದೀಪವನ್ನು ಹಚ್ಚಬೇಕು. ಹಚ್ಚೆಲ್ಲ ಆದಮೇಲೆ ಒಂದು ಮಣೆಯ ಮೇಲೆ ನೀವು ಕೂತ್ಕೋಬೇಕು. ಆ ಮಣೆ ಮೇಲೆ ನೀವು ಕೆಂಪು ಯಾವುದಾದ್ರು ಕೆಂಪು ಟವಲ್ ಆದರೂ ಸರಿ, ಕೆಂಪು ರವಕೆ ಬಟ್ಟೆ ಆದರೂ ಸರಿ, ಒಟ್ಟಿನಲ್ಲಿ ಕೆಂಪು ಬಟ್ಟೆಗಳು ಆಗಿರಬೇಕು. ಅದು ಅರ್ಧೋಗಿರೋ ಬಟ್ಟೆ, ಹಳೆ ಬಟ್ಟೆ ಆಗಬಾರ್ದು. ಹೊಸ ಬಟ್ಟೆ ತಂದಿಟ್ಕೊಂಡಿರೋದಾದರೂ ಸರಿಯೇ, ಇಲ್ಲಾಂದ್ರೆ ರವಕೆ ಬಟ್ಟೆ ಇದ್ದರೂ ಸರಿ, ಒಂದು ಮಣೆ ಮೇಲೆ ಹಾಕಿ ಕುತ್ಕೋಬೇಕು. ಎಲ್ಲದಕ್ಕಿಂತ ಮುಖ್ಯವಾಗಿ ಪೂಜೆ ಶುರು ಮಾಡೋದಕ್ಕೂ ಮುಂಚೆ ಸ್ನಾನ ಮಾಡ್ಕೋಬೇಕು. ಸ್ನಾನ ಮಾಡೋದಕ್ಕೂ ಮುಂಚೆನೇ ಮಧ್ಯರಾತ್ರಿ ಹನ್ನೆರಡರಿಂದ ಒಂದು ಗಂಟೆಯ ಒಳಗೆ ಈ ಪೂಜೆ ಮಾಡ್ತಕ್ಕಂಥದ್ದು. ಒಂದು ಸ್ವಲ್ಪನೂ ಮಿಸ್ ಆಗೋ ಹಾಗಿಲ್ಲ. ಹನ್ನೆರಡು ಗಂಟೆ ರಾತ್ರಿಯಿಂದ ಒಂದು ಗಂಟೆ ರಾತ್ರಿ ಒಳಗಡೆ ಸ್ನಾನ ಮಾಡೋದು. ಸ್ನಾನ ಮಾಡುವಾಗ ಸ್ನಾನ ಮಾಡುವಾಗ ಒದ್ದೆ ಬಟ್ಟೆನಲ್ಲೇ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ಕೆಲವರಿಗೆ ಶೀತ ಆಗುತ್ತೆ, ಮೈಗ್ರೇನ್ ಪ್ರಾಬ್ಲಮ್ ಇರುತ್ತೆ, ತಲೆನೋವು ಬರುತ್ತೆ ಅನ್ನೋರು ಖಂಡಿತ ಬಟ್ಟೆನ ಬದಲಾಯಿಸ್ಕೋಬೋದು. ಒದ್ದೆ ಬಟ್ಟೆಯಲ್ಲಿ ಈ ಪೂಜೆನ ಮಾಡೋದಾದರೆ ತುಂಬಾ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ಯಾವ ರೀತಿ ಪೂಜೆ ಮಾಡೋದಕ್ಕೂ ಮುಂಚೆ ತಲೆಗೆ ಸ್ವಲ್ಪ ಗಂಜಲ, ಸ್ವಲ್ಪ ಅರಿಶಿನ, ಸ್ವಲ್ಪ ನಿಮ್ಮ ಮನೆಯಲ್ಲಿ ಏನಾದರೂ ಕಲ್ಲುಪ್ಪಿದ್ರೆ ಇಷ್ಟನ್ನು ನೀವು ಸ್ನಾನ ಮಾಡೋ ನೀರಿಗೆ ಮಿಕ್ಸ್ ಮಾಡ್ಕೊಳ್ಳಿ. ಡೈರೆಕ್ಟಾಗಿ ನೆತ್ತಿಗೆ ಹಾಕೋಬೇಕು, ಆದರೆ ಬಟ್ ಹಾಕೊಳ್ಳೋದಕ್ಕಾಗೋದಿಲ್ಲ ಅನ್ನೋರು ಇದಕ್ಕೆ ನೀರಕ್ಕೆ ನೀರಿಗೆ ಮಿಕ್ಸ್ ಮಾಡ್ಕೊಳ್ಳಿ. ಎರಡೇ ಎರಡು ಹನಿ ಹಸಿ ಹಾಲು, ಕಾಯಿಸ್ದೇ ಇರೋ ಹಾಲನ್ನು ನೀವು ಎರಡು ಹನಿ ಆದರೂ ಸಾಕು, ಜಾಸ್ತಿ ಬೇಡ. ನೀರೊಳಗಡೆ ಹಾಕ್ಕೊಂಡು ಸ್ನಾನ ಮಾಡಿ. ಸ್ನಾನ ಮಾಡಿ ಬಂದು ದೇವ್ರ ಪೂಜೆಗೆ ಕೂತು ದೇವ್ರ ಫೋಟೋವನ್ನು ಒರೆಸಿ ಅರಿಶಿನ ಕುಂಕುಮ ಇಟ್ಟು ಹೂವನ್ನು ಇಟ್ಟು ದೀಪಕ್ಕೆ ಎಣ್ಣೆಯನ್ನು ಹಾಕಿ ಪೂಜೆನೆಲ್ಲ ಮಾಡ್ತಕ್ಕಂಥದ್ದು. ಪೂಜೆ ಮಾಡಬೇಕಾದ್ರೆ ಒಂದು ವೀಳ್ಯದೆಲೆಗೆ ಅಡಿಕೆ, ವೀಳ್ಯದೆಲೆ, ನಿಮ್ಮ ನಿಮಗೆ ಎಷ್ಟು ದಕ್ಷಿಣೆ ನಿಮ್ಮ ಮನೆ ದೇವರಿಗೆ ಇಡಬೇಕು ಅನಿಸುತ್ತೋ, ನೀವು ಯಾವ ಪೂಜೆ ದೇವರಿಗೆ ಪೂಜೆ ಮಾಡ್ತೀರೋ ಆ ದೇವರಿಗೆ ದಕ್ಷಿಣೆ ಇಡಬೇಕು. ಮುಖ್ಯವಾಗಿ ಮನೆ ದೇವರಿಗೆ ಪೂಜೆ ಮಾಡಿದ್ರೆ ನಿಮ್ಮ ತುಂಬ ಚೆನ್ನಾಗಿ ಏಳಿಗೆ ಆಗುತ್ತೆ ಅಂತಲೇ ಹೇಳ್ಬೋದು. ದಕ್ಷಿಣೆಯನ್ನು ಇಟ್ಟು ಆಮೇಲೆ ದೀಪವನ್ನು ಹಚ್ಚಿ, ಗಂಧದ ಕಡ್ಡಿಯನ್ನು ಹಚ್ಚಿ, ಸಾಂಬ್ರಾಣಿಯನ್ನು ಹಾಕಿ, ಕೊನೆಯದಾಗಿ ಮಂಗಳಾರತಿಯನ್ನು ಮಾಡಿ. ಮಂಗಳಾರತಿ ಎಲ್ಲ ಮಾಡಾದ ಮೇಲೆ ನಿಮಗೆ ಇಷ್ಟವಾಗಿರೋ, ನೀವು ಯಾವ ದೇವರನ್ನು ಪೂಜಿಸ್ತಿದ್ದೀರೋ, ಮನೆ ದೇವರು, ಕುಲದೇವರು, ಯಾವ ದೇವರನ್ನು ಪೂಜಿಸ್ತಿದ್ದೀರೋ ಆ ದೇವರಿಗೆ ಅಷ್ಟೋತ್ತರವನ್ನು, ನಾಮಾವಳಿನ ಮಾಡ ಹೇಳಬೇಕಾಗತ್ತೆ. ಒಂದು ಎಲೆಗೆ ಅರಿಶಿನವನ್ನು ತಗೊಂಡು, ಸಾರಿ ಕುಂಕುಮ ಅರಿಶಿನ ಎರಡನ್ನೂ ತಗೊಂಡು ಸ್ವಲ್ಪ ಸ್ವಲ್ಪನೇ ಒಂದೊಂದು ಹೆಸರನ್ನು ಹೇಳ್ತಾ, ಈಗ ನಿಮ್ಮ ಮನೆ ದೇವರು ಏನಾದರೂ ಪಾರ್ವತಿ, ದುರ್ಗೆ, ನಿಮ್ಮ ನಿಮ್ಮ ಮನೆ ದೇವರುಗಳ ಹೆಸರುಗಳನ್ನು ಹೇಳಿಕೊಂಡು ನೀವು ಕುಂಕುಮಾರ್ಚನೆಯನ್ನು ಮಾಡಬೇಕು. ನಮ್ಮ ಮನೆಯಲ್ಲಿ ವಿಗ್ರಹ ಇಲ್ಲ, ಯಾವುದಕ್ಕೆ ಹಾಕೋ ಯಾವುದ್ರಲ್ಲಿ ಮಾಡೋದು ಅಂದರೆ ಒಂದು ವೀಳ್ಯದೆಲೆ ಇಟ್ಕೊಳ್ಳಿ, ಒಂದು ತಟ್ಟೆಗೆ ಒಂದು ವೀಳ್ಯದೆಲೆ ಇಟ್ಕೊಂಡು ಒಂದೊಂದೇ ಚಿಟಕಿ ಹಾಕೊಳ್ತಾ ಬನ್ನಿ. ಈಗ ನಿಮ್ಮ ನಾ ಈಗ ನಾವು ಉದಾಹರಣೆಯನ್ನು ಹೇಳ್ತೀನಿ. ನಮ್ಮ ಮನೆ ದೇವರು ಹುಣಸ್ನಳ್ಳಿಲಿ ಇರ್ತಕ್ಕಂಥ ಉಮಾಲೇಶ್ವರಿ. ಉಮಾಲೇಶ್ವರಿಗೆ ನಮಗೆ ಬೇರೆ ಬೇರೆ ಅಷ್ಟೋತ್ತರಗಳು ನಮಗೆ ಗೊತ್ತಿರೋದಿಲ್ಲ. ಹಾಗಾಗಿ ನಾನೇನು ಮಾಡ್ತೀನಿ ಅಂದರೆ ಉಮಾಲೇಶ್ವರಿಯೇ ಓಂ ನಮೋ ಭಗವತೆ ಉಮಾಲೇಶ್ವರಿಯೇ ನಮಃ ಅಂತ ನೂರ ಒಂದು ಸಲ ನಾನು ಒಂದು ಅವರ ಹೆಸರನ್ನು ಹೇಳಿ ನೂರ ಒಂದು ಸಲ ಸಹ ಓಂ ನಮೋ ಓಮ ಓಂ ನಮೋ ಭಗವತೆ ಉಮಾಲೇಶ್ವರಿಯೇ ನಮಃ, ಓಂ ನಮೋ ಭಗವತೆ ಉಮಾಲೇಶ್ವರಿಯೇ ನಮಃ ಅಂತ ಒಂದೊಂದು ಸಲ ಆಕೆಯ ಹೆಸರನ್ನು ಹೇಳಬೇಕಾದ್ರೆ ಒಂದೊಂದು ಚಿಟಕಿಯ ಅರಿಶಿನ ಕುಂಕುಮವನ್ನು ನೀವು ತೆಗೆದು ನಿಮ್ಮ ಒಂದು ಏನಂತ ಹೇಳ್ತೀವಿ ವೀಳ್ಯದೆಲೆಗೆ ಹಾಕ ಹಾಕೊಳ್ತಕ್ಕಂಥದ್ದು. ಒಂದು ವೀಳ್ಯದೆಲೆ ಇಟ್ಕೊಂಡು ಪಕ್ಕದಲ್ಲಿ ಅರಿಶಿನ ಕುಂಕುಮ ಬಟ್ಲು ಇಟ್ಕೊಂಡು ಒಂದೊಂದೇ ಚಿಟಕಿ ಓಂ ನಮೋ ಭಗವತೆ ಉಮಾಲೇಶ್ವರಿಯೇ ನಮಃ ಅಂತಂದ್ಬಿಟ್ಟು ಒಂದು ಚಿಟಕಿ ಅರಿಶಿನ, ಒಂದು ಚಿಟಕಿ ಕುಂಕುಮ, ಓಂ ನಮೋ ಭಗವತೆ ಉಮಾಲೇಶ್ವರಿಯೇ ನಮಃ ಅಂದ್ಬಿಟ್ಟು ಒಂದು ಚಿಟಕಿ ಅರಿಶಿನ, ಒಂದು ಚಿಟಿಕೆ ಕುಂಕುಮ, ಒಂದು ಚಿಟಕಿ ಕುಂಕುಮವನ್ನು ಹಾಕ್ತಕ್ಕಂಥದ್ದು. ಏಕೆಂದರೆ ಕೆಲವೊಂದು ದೇವರುಗಳಿಗೆ ಅಷ್ಟೋತ್ತರಗಳು ಹೇಳಬೇಕಾದ್ರೆ ಕಷ್ಟ ಆಗುತ್ತೆ. ಕಾರಣ ಏನಂತಂದರೆ ಉಮಾಲೇಶ್ವರಿಗೆ ಅಷ್ಟೋತ್ತರಗಳು ಇರೋದಿಲ್ಲ, ಎಲ್ಲ ದೇವನ ದೇವತೆಗಳಿಗೆ ಒಂದೇ ಅಷ್ಟೋತ್ತರ ಅಂತಲೂ ಹೇಳೋಕ್ಕಾಗೋದಿಲ್ಲ. ಅಷ್ಟೋತ್ತರಗಳು ಗೊತ್ತಿಲ್ಲದ ಮೇಲೆ ತಪ್ಪೇನಾದರೂ ಆದರೆ ಅಂತ ಭಯ. ಹಾಗಾಗಿ ನಾನು ಈ ನನ್ನ ಈ ನನ್ನ ಉಮಾಲೇಶ್ವರಿ ಅಮ್ಮಂದ ಅವರ ಹೆಸರನ್ನೇ ಹೇಳಿ ಪೂಜೆ ಮಾಡ್ತಕ್ಕಂಥದ್ದು. ನಿಮಗೇನಾದರೂ ನಿಮ್ಮ ಮನೆ ದೇವರ ಅಷ್ಟೋತ್ತರ ಗೊತ್ತಿದ್ದರೆ ಖಂಡಿತ ಪೂಜೆ ಮಾಡಿ. ಹೆಣ್ಣು ದೇವರು ಗಂಡು ದೇವರು ಎರಡು ಹೆಸರನ್ನು ಪೂಜೆ ಮಾಡಬೇಕು. ಹಾಗೆ ನಮ್ಮನೆ ಈಗ ನಮ್ಮ ಮನೆಯಲ್ಲಿ ಹೆಣ್ಣು ದೇವರು ಇಲ್ಲ, ನಾನೇನು ಮಾಡ್ತೀನಿ ಅದಕ್ಕೆ ಆಕೆ ಹೆಸರನ್ನು ಹೇಳಿ ಪೂಜೆ ಮಾಡ್ತೀನಿ. ಕಾರಣ ಏನಂತಂದರೆ ನಾವು ಫೋಟೋ ತಂದಿಟ್ಟಿರೋದಿಲ್ಲ, ತಂದಿಡೋ ಹಾಗಿಲ್ಲ. ಹಾಗಾಗಿ ಆಕೆ ಆಕೆಗೆ ನೈವೇದ್ಯ ಮಾಡಬೇಕಾದ್ರೂ ಕೆಳಗಡೆ ರಂಗೋಲಿ ಹಾಕಿ ಆಕೆಗೆ ಅಂತ ಒಂದು ಸಪ್ರೇಟಾಗಿ ನೈವೇದ್ಯನ ಇಟ್ಟು ಅದಕ್ಕೆ ಒಂದು ಅರಳನ್ನು ಇಟ್ಟು ಆಕೆ ಹೆಸರೇಳಿ ನೈವೇದ್ಯವನ್ನು ಇಡ್ತೀವಿ. ಅದೇ ಥರನೇ ಆಕೆ ಹೆಸರೇಳಿ ನಾವು ಅವತ್ತು ಆಕೆ ಮತ್ತು ತಿಮ್ಮಪ್ಪನ ಹೆಸರನ್ನು ಹೇಳಿ ನಾವು ಅರ್ಚನೆ ಅರ್ಚನೆ ಮಾಡ್ತೀವಿ. ಸುಮಾರು ಅರ್ಧ ಒಂದು ಗಂಟೆ ಒಳಗಡೆ ಈ ಪೂಜೆ ಮುಗಿ ಮುಗಿಬೇಕು. ಹನ್ನೆರಡು ಗಂಟೆ ಶುರುವಾದರೆ ಮಧ್ಯರಾತ್ರಿ ಒಂದು ಗಂಟೆ ಒಳಗಡೆ ಪೂಜೆ ಮುಗಿಬೇಕು. ಕಲ್ಲು ನೀರು ಕರಗ ಹೊತ್ತಲ್ಲಿ ಈ ಪೂಜೆ ಮುಗಿಬೇಕು ಅಂತ ಹೇಳ್ತೀವಿ. ಏಕೆಂದರೆ ನಮ್ಮ ತಾತನ ಮನೆಯಲ್ಲಿ ಕೆಲವೊಂದು ಪೂಜೆಗಳನ್ನ ಮಾಡ್ತಾಯಿದ್ರು. ಅವರು ಸಹ ಹನ್ನೆರಡು ಗಂಟೆಯಿಂದ ಒಂದು ಗಂಟೆ ಒಳಗಡೆ ಈ ಪೂಜೆನ ಮಾಡ್ತಾಯಿದ್ರು. ಮರಿ ಹೊಡಿತಾಯಿದ್ರು ದಂಡು ಮಾರಮ್ಮ ಅಂತಂದ್ಬಿಟ್ಟು ಆ ದೇವಿಗೆ ಮಧ್ಯರಾತ್ರಿನಲ್ಲಿ ಕಳಸವನ್ನು ಕೂರಿಸಿ ಗಂಗೆಯನ್ನು ಪೂಜೆ ಮಾಡಿ ಮರಿನ ಹೊಡಿತಾಯಿದ್ರು. ಎಂಜಲು ಸ ನೀರನ್ನು ಸಹ ಹೊರಗಡೆ ಹಾಕೋ ಆಗಿರಲಿಲ್ಲ. ಊಟ ಮಾಡದ ಎಲೆ ಸಹ ತಗೊಂಡೋಗಿ ಡಸ್ಟ್ಬಿನ್ಗೆ ಬಿಸ ಹಾಕೋ ಆಗಿರಲಿ ಆಗೋ ಆಗಿರಲಿಲ್ಲ. ಅಷ್ಟು ಕಟ್ಟುನಿಟ್ಟಾದ ಒಂದು ದೇವಿಯವರು. ಅವರ ಹೆಸರೇಳಿ ಪೂಜೆ ಮಾಡ್ತಕ್ಕಂಥದ್ದು. ಏನೇ ಪಾತ್ರೆ ತೊಳೆದಿರೋ ನೀರು ಸಹ, ನಾವು ಏನು ಅಡುಗೆ ಎಲ್ಲ ಮಾಡಿರ್ತೀವಲ್ಲ ಆ ನೀರು ಸಹ ಒಂದು ಹಳ್ಳ ತೆಗೆದು ಅದರೊಳಗಡೆ ಹಾಕ್ತಕ್ಕಂಥದ್ದು. ಮನೆಯಿಂದ ಯಾರಿಗೂ ಒಂದು ತುತ್ತು ಅನ್ನನ್ನು ಕೊಡೋ ಹಾಗಿಲ್ಲ. ಎಷ್ಟು ಜನ ಬೇಕಾದರೂ ಬಂದು ಮನೇಲಿ ಊಟ ಮಾಡ್ಕೊ ಹೋಗ್ಬೋದು. ಊಟ ಮಾಡಾದ್ಮೇಲೆ ಒಂದು ಟಬ್ಗೆ ಕೈಯನ್ನು ತೊಳಿತಕ್ಕಂಥದ್ದು, ಆಮೇಲೆ ನೀರನ್ನು ಗುಂಡಿಯೊಳಗಡೆ ಹಾಕ್ತಿದ್ರು. ಈ ರೀತಿ ಕೆಲವೊಂದು ಪೂಜೆಗಳು ಅಷ್ಟು ಒಂದು ಶ್ರದ್ಧಾ ಭಕ್ತಿ ಕಟ್ಟುನಿಟ್ಟ ಮಾಡಿದ್ರೆ ಆ ದೇವಿ ಒಲಿತಾಳೆ ಅಂತಲೇ ಹೇಳ್ಬೋದು. ಇದು ನಮ್ಮ ತಾತನ ಮನೆಯಲ್ಲಿ ಪೂಜೆ ಮಾಡ್ತಕ್ಕಂಥದ್ದು, ನಮ್ಮ ತಂದೆಯವರ ತಂದೆ ಮನೆಯಲ್ಲಿ. ಈಗ ನಾನು ಹೇಳ್ ಹೇಳಿದ್ದು ಹೋಮಾಲೇಶ್ವರಿ ಪೂಜೆ ಬಂದ್ಬಿಟ್ಟು ನನ್ನ ಗಂಡನ ಮನೆಯಲ್ಲಿ ಪೂಜೆ ಮಾಡ್ತಕ್ಕಂಥದ್ದು. ಈಗ ನಿಮ್ಮ ನಿಮ್ಮ ಮನೆಗಳಲ್ಲಿ ಯಾವ ರೀತಿ ಪೂಜೆ ಮಾಡಿದ್ರೂ ಸಹ ನೀವು ನಾನು ಕುರಿ ಕೊಡ್ತೀನಿ, ಕೋಳಿ ಕೊಡ್ತೀನಿ, ಅದು ಕುಳಿ ತಿ ಕುರಿ ತಿನ್ನುತ್ತೆ, ಕೋಳಿ ತಿನ್ನುತ್ತೆ ನಮ್ಮ ದೇವರು, ಮಾಂಸಾಹಾರಿ ದೇವರು ಅಂತ ಅನ್ನೋದಾದರೆ ನೀವು ಅದರಿಷ್ಟ ಪ್ರಕಾರನೇ ಮಾಡ್ಬೋದು. ಗಂಗೆಯನ್ನು ತಂದು ಪೂಜೆ ಮಾಡಿ, ಆ ಕುರಿಗೆ ಪೂಜೆ ಮಾಡಿ, ಅದು ಆ ಕುರಿ ಮರಿಯನ್ನು ಬಿಟ್ಟು ಅದನ್ನೊಂದು ಆರು ತಿಂಗಳು ವರ್ಷ ತನಕ ಅದನ್ನು ಬೆಳೆಸಿ ನಾಲ್ಕು ಜನಕ್ಕೆ ಅನ್ನ ಹಾಕ್ಬೋದು, ಆಯಿತಾ? ಆ ಥರ ಆ ಥರ ಪೂಜೆನೂ ಸಹ ಮಾಡ್ಬೋದು. ಇಲ್ಲ ನಮ್ಮ ಕೈಲಿ ಅಷ್ಟು ಆಗೋದಿಲ್ಲ, ನಮ್ಮ ಕೈಲಿ ಮಾಡೋ ಶಕ್ತಿ ಇಲ್ಲ, ಆ ದೇವಿ ಕೊಟ್ಟಾಗ ನಾನು ಮಾಡ್ತೀನಿ ನನ್ನ ಮನೆ ದೇವರಿಗೆ, ನಮ್ಮ ಮನೆ ದೇವರು ಸಿಹಿ ಊಟ ಮಾಡೋದು ಅನ್ನೋದಾದರೆ ಈಗ ನಾನು ಹೇಳ್ತಾ ಇರೋ ಪೂಜೆನ ಮಾಡಿ ಖಂಡಿತ ಒಳ್ಳೆಯದಾಗುತ್ತೆ. ನಿಮ್ಮ ಇಷ್ಟಾರ್ಥಗಳು ಖಂಡಿತವಾಗ್ಲೂ ಸಿದ್ಧಿಸುತ್ತೆ ಅಂತಲೇ ಹೇಳ್ಬೋದು. ಪೂಜೆ ಮಾಡಬೇಕಾದ್ರೆ ಮನಸ್ಸು ಗಲಿಬಿಲಿ ಆಗುತ್ತೆ, ನೂರೆಂಟು ಅಡೆತಡೆಗಳು ಬರುತ್ತೆ. ಮೊದ ಮೊದಲು ಪೂಜೆ ಮಾಡಬೇಕಾದ್ರೆ ಒಂದು ಮೂರು ತಿಂಗಳು ಪೂಜೆ ಮಾಡ್ತಾ ಮಾಡಬೇಕಾದ್ರೆ, ಯಾಕೆಂದರೆ ಪ್ರತಿ ತಿಂಗಳು ತಿಂಗಳು ಒಂದೇ ಅಮಾವಾಸ್ಯೆ ಬರೋದಲ್ವಾ, ಮೂರು ತಿಂಗಳು ಮೂರು ಪೂಜೆ ಸ್ವಲ್ಪ ಕಷ್ಟನೇ. ಒಂದು ಮರ್ತೋಗ್ತೀರಾ, ಒಂದು ಡೇಟು ಪ್ರಾಬ್ಲಮ್ ಬರುತ್ತೆ, ಮತ್ತೆ ಲೋ ಹೋಗಿರ್ತೀರಾ, ಮತ್ತೇನೋ ಕಾರಣಾಂತರಗಳಿಂದ ನಿಮಗೆ ಪೂಜೆನೇ ಮಾಡೋಕ್ಕಾಗೋದಿಲ್ಲ ಅಂಥ ಸಂದರ್ಭ ಬಂದು ಬಂದು ಒದಗಿಸುತ್ತೆ ಅಂತಲೇ ಹೇಳ್ಬೋದು. ನೀವು ಅದನ್ನೆಲ್ಲನೂ ಮೀರಿ ನೀವು ಮಾಡಬೇಕಾಗತ್ತೆ. ಡೇಟು ಟೈಮ್ ಬಂತ ಅದು ಮುಗಿಸ್ಕೊಂಡು ನೆಕ್ಸ್ಟು ನಾನು ನಾನು ಇದು ಮುಂದಿನ ಸಲ ನಾನು ಮಾಡೇ ಮಾಡ್ತೀನಿ ಅಂತ ಒಂದು ನಿರ್ಧಾರ ತಗೊಂಡ್ರೆ ಖಂಡಿತವಾಗ್ಲೂ ಅದ್ರಲ್ಲಿ ಸಕ್ಸಸ್ ಕಾಣ್ಬೋದು. ಮಾಡಿದ್ರೆ ಆಯಿತು ಹೋಗಪ್ಪ, ಯಾರು ಎದ್ದೇಳ್ತಾರೆ ನಿದ್ದೆಗಣ್ಣಲ್ಲಿ ಅನ್ಕೊ ಹೋದರೆ ಖಂಡಿತ ಅದ್ರಲ್ಲಿ ನಾವು ಯಾವುದೇ ರೀತಿ ಸಕ್ಸಸ್ ಅಂತೂ ಕಾಣೋಕ್ಕಾಗೋದೇ ಇಲ್ಲ. ಸ್ನೇಹಿತರೆ, ಈ ಪೂಜೆ ಬಗ್ಗೆ ಇಷ್ಟೇ, ತುಂಬ ಅತಿಯಾಗಿ ಏನೂ ಇಲ್ಲ. ನೈವೇದ್ಯಕ್ಕೆ ಇಡಬೇಕಾ ಅಂತಂದರೆ ಖಂಡಿತ ನೈವೇದ್ಯಕ್ಕೆ ಇಡೋ ಅಂಥದ್ದು ಏನಿಲ್ಲ. ಪು ಹಣ್ಣು ಕಾಯಿನ ಕಾಯಿನ ಒಡೆದು ಹಣ್ಣನ್ನು ಮುರಿದಿರ್ತೀವಲ್ಲ, ಅದೇ ದೇವರಿಗೆ, ನಮ್ಮ ಕುಲ ದೇವರಿಗೆ, ನಮ್ಮ ಮನೆ ನಮ್ಮ ಮನೆ ದೇವರಿಗೆ, ಯಾವ ದೇವರಿಗೆ ನೀವು ಪೂಜೆ ಮಾಡ್ತಿದ್ದೋ ಆ ದೇವರಿಗೆ ಸಲ್ಲುತ್ತೆ. ಇಡೀ ನಮ್ಮ ಇಡೀ ನಮ್ಮ ಮನೆ ಫೋಟೋಕ್ಕೆಲ್ಲ ಪೂಜೆ ಮಾಡಬಹುದಾ ಅಂತ ಅಂದಾದರೆ, ಪೂಜೆ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ದೇವರನ್ನು ನೆನೆಸ್ಕೊಂಡು, ಒಂದು ದೇವರಿಗೆ ಕೋರಿಕೆಯನ್ನು ಇಟ್ಟು, ಬೇಡಿಕೆಯನ್ನು ಇಟ್ಟು, ಆ ದೇವರಲ್ಲಿ ಅರ್ಚನೆಯ ಮಾಡಿ, ಆ ದೇವರ ಹೆಸರಲ್ಲಿ ಅರ್ಚನೆ ಮಾಡಿ ಪೂಜೆ ಮಾಡ್ತಕ್ಕಂಥದ್ದು. ಅದಕ್ಕೆ ಹೇಳುದು ಮನೆ ದೇವರು, ಕುಲ ದೇವರು, ಇವರು ಮೊದಲನೇ ಪ್ರಾಮುಖ್ಯತೆ ಯಾರಿಗೆ ಆದ್ರೂ. ಆಮೇಲೆ ನಮ್ಮ ಗ್ರಾಮ ದೇವರು, ಆಮೇಲೆ ನಮ್ಮ ಇಷ್ಟ ದೈವ ಅಂತಲೇ ನಮ್ಗೆ ಯಾವ ದೇವ್ರಿಗೆ ಇಷ್ಟ ಆಗುತ್ತೋ ಆ ದೇವರನ್ನು ಪೂಜೆ ಮಾಡ್ತಕ್ಕಂಥದ್ದು.
ಮನೆ ದೇವರು ಕುಲ ದೇವರು ನಮ್ಮ ವಂಶನೇ ಕಾಯುತ್ತೆ, ನಮ್ಮ ವಂಶ ವಂಶವನ್ನು ಉದ್ಧಾರ ಮಾಡುತ್ತೆ. ನಮ್ಮ ನಮ್ಮಲ್ಲಿ ಏನೇ ಕೆಲಸಗಳು ಮಾಡಬೇಕು, ಒಳ್ಳೆ ಕೆಲಸಗಳಿಗೆ ಕೈ ಹಾಕಬೇಕು, ಸಕ್ಸಸ್ ಕಾಣಬೇಕು, ನಾವು ಉದ್ಧಾರ ಆಗಬೇಕು, ಏಳಿಗೆ ಆಗ ಆಗಬೇಕು, ಎಲ್ಲರ ಬಾಯಲ್ಲೂ ನಮ್ಮ ಹೆಸರು ಒಳ್ಳೆತನದಲ್ಲಿ ಬರಬೇಕು, ಎಲ್ಲರೂ ನಮ್ಮನ್ನ ಗುರುತಿಸ್ಬೇಕು ಅಂತಂದರೆ ನಮ್ಮ ಕುಲ ದೈವ, ನಮ್ಮ ಮನೆ ದೈವರಿಂದ ಮಾತ್ರ ಸಾಧ್ಯ. ಹಾಗಾಗಿ ನಾನು ಹೇಳ್ತಿರೋದು, ಹಾಂ, ನಮ್ಮ ಇಷ್ಟ ದೈವದಿಂದ ಸಾಧ್ಯವಿಲ್ಲವಾ ಅಂತನ್ನೋದಾದರೆ, ಇಷ್ಟ ದೈವವನ್ನು ನಾವು ಪಡೆಯೋದಕ್ಕೂ ಮುಂಚೆ ಕುಲ ದೈವ ಮತ್ತು ಮನೆ ದೈವರನ್ನು ಪರ್ಮಿಷನ್ ತಗೊಂಡೇ ನಮ್ಗೆ ಇಷ್ಟವಾಗಿರೋ ದೇವರ ಫೋಟೋವನ್ನು, ನಾವು ಇಷ್ಟವಾಗಿರೋ ದೇವರನ್ನು ನೆನೆಸ್ಕೊಳ್ಳೋದು ನೆನೆಸ್ಕೋಬೇಕು ಹೊರತು ಅದು ಅವರ ಮೂರು ಜನ ಪರ್ಮಿಷನ್ ಇಲ್ಲದೆ ನಾವು ಮಾಡೋಕ್ಕಾಗಲ್ಲ. ಯಾರಪ್ಪ ಮೂರು ಜನ ಪರ್ಮಿಷನ್? ಮನೆ ದೇವರು, ಕುಲದೇವರು. ಮನೆ ದೇವರಲ್ಲಿ ಹೆಣ್ಣು ಗಂಡು ಇಬ್ಬರು ಬರ್ತಾರೆ. ಮನೆ ದೇವರು ಹೆಣ್ಣು ದೇವರು, ಕುಲದೇವ ಮನೆ ದೇವರು ಗಂಡು ದೇವರು ಇಬ್ಬರು ಬರ್ತಾರೆ. ಇನ್ನು ಕುಲದೈವ ನಮ್ಮ ಕುಲಕ್ಕೆ ಸಂಬಂಧಪಟ್ಟಿದ್ದು ಕಾಳಭೈರವ, ಆ ದೇವರು ಬರ್ತಾರೆ. ಇನ್ನು ಮೂರು ಮೂ ಇನ್ಯಾರಪ್ಪ ಅಂತನ್ನೋದಾದರೆ ನಿಮ್ಮ ಗ್ರಾಮ ದೇವರನ್ನು. ಇವರು ಪರ್ಮಿಷನ್ ಇಲ್ಲದೆ ನೀವು ಒಂದು ಗುರುವಿನ ನೆನೆಸ್ಕೋಬೇಕಾದ್ರೂ ಅಷ್ಟೇ, ಒಂದು ಗುರುವನ್ನ ಫೋಟೋ ತರಬೇಕಾದ್ರೂ ಅಷ್ಟೇ, ಬೇರೆ ಫೋಟೋವನ್ನು ಮನೆಗೆ ತರಬೇಕಾದ್ರೂ ಅಷ್ಟೇ, ಇನ್ನು ಬೇರೆ ನಮ್ಮ ಮನೆ ದೇವರ, ಕುಲದೇವರ, ಗ್ರಾಮ ದೇವರ ಪೂಜೆ ಅಲ್ದರ ಬೇರೆ ದೇವರನ್ನು ಪೂಜೆ ಮಾಡಬೇಕಾದ್ರೂ ಅಷ್ಟೇ, ಮೊದಲು ನಿಮ್ಮ ಮನೆ ದೇವರ, ಕುಲದೇವರ, ಗ್ರಾಮ ದೇವರ ಪರ್ಮಿಷನ್ ತಗೊಂಡೇ ಮಾಡಬೇಕು. ಇಲ್ಲ ಅಂದರೆ ಆ ಪೂಜೆಯಲ್ಲಿ ಯಶಸ್ಸು ಕಾಣೋದಿಲ್ಲ. ನೀವು ಕೂತ್ಕೊಂಡ ಫೋಟೋನೂ ಇಲ್ಲದೆ ಪೂಜೆನೇ ಮಾಡದೆ ಸುಮ್ಮನೆ ಕೂತ್ಕೊಂಡು ನೆನೆಸ್ಕೊಂಡಾಗ ಸಿಗತಕ್ಕಂಥ ಯಶಸ್ಸು ನೀವು ಫೋಟೋ ತಂದಾಗ ಸಿಗೋದಿಲ್ಲ. ಕಾರಣ ಏನಂತಂದರೆ ನೀವು ಪರ್ಮಿಷನ್ ತಗೊಂಡಿರೋದಿಲ್ಲ. ಅವ್ರಿಗೂ ಸಿಟ್ಟು ಬರುತ್ತೆ, ಕೋಪ ಬರುತ್ತೆ. ಹೇಗೆ ನಿಮ್ಮ ನಿಮಗಿಬ್ಬರು ಮಕ್ಕಳಿದ್ದು ಒಬ್ಬ ಮಗನಿಗೆ ಒಂದು ತಿಂಡಿ ಅಚ್ಚಿಟ್ಟು ಬಚ್ಚಿಟ್ಟು ಒಂದು ಸ್ವಲ್ಪ ತಿಂಡಿ ಕೊಡ್ತೀರಾ, ಆ ಮಗನಿಗೆ ಗೊತ್ತಾದರೆ ಆ ಮಗ ಹೆಂಗೆ ನಿಮ್ಮ ಜೊತೆ ಮುನಿಸ್ಕೊಳ್ತಾನೋ, ಇಬ್ಬರು ಮಕ್ಕಳನ್ನ ಯಾವ ರೀತಿ ನೋಡ್ಕೊಳ್ತೀರೋ, ಇಬ್ಬರು ಮಕ್ಕಳನ್ನ ಯಾವ ರೀತಿ ಬ್ಯಾಲೆನ್ಸ್ ಮಾಡ್ತೀರೋ ಅದೇ ಥರನೇ ಒಬ್ಬರು ಮಗನ ಪ್ರೀತಿ ತೋರಿಸಿದ್ರೆ ಇನ್ನೊಬ್ಬನ ಮಗನಿಗೆ ಆಗಲೇ ಫೈಯರ್ ಹತ್ಕೊಳ್ತಾ ಇರುತ್ತಲ್ಲ, ಅದೇ ಥರನೇ ಕುಲದೈವ, ಗ್ರಾಮ ದೈವ ಮತ್ತು ನಮ್ಮ ಮನೆ ದೇವರಿಗೆ ಮುಖ ಮುನುಸುಗಳು ಬಂದ್ಬಿಡುತ್ತೆ. ನಮ್ಮ ಪರ್ಮಿಷನ್ ಇಲ್ಲದೇ ಬೇರೆ ದೇವರ ಫೋಟೋನ ತಂದಿಟ್ಟಿದ್ದಾಳೆ, ಬೇರೆ ದೇವರನ್ನು ಪೂಜಿಸ್ತಾ ಇದ್ದಾಳೆ ಅಂತ. ಹಾಗಾಗಿ ಪ್ರತಿಯೊಂದು ದೇವರ ಪೂಜೆ ಮಾಡೋಕ್ಕೂ ಮುನ್ನ ಹೇಗೆ ಗಣೇಶನನ್ನು ನೆನೆಸ್ಕೋತೀವೋ ಅದೇ ಥರನೇ ಮನೆ ದೇವರು, ಕುಲದೇವರು, ಗ್ರಾಮ ದೇವರನ್ನ ನೆನೆಸ್ಕೊಂಡು ಪೂಜೆ ಮಾಡ್ತಕ್ಕಂಥದ್ದು. ಅಕ್ಕ, ನಮ್ಮಪ್ಪನ ಮನೆ ದೇವರನ್ನ ನೆನೆಸ್ಕೋಬೋದು ಅಂದರೆ ಖಂಡಿತ ನೆನೆಸ್ಕೋಬೋದು, ಒಳ್ಳೆಯದಾಗುತ್ತೆ. ಎಲ್ಲರಿಗಿಂತ ಮುಖ್ಯವಾಗಿ ನಮ್ಮ ಊರಿನಲ್ಲಿ ನಮ್ಮ ಗ್ರಾಮ ಇದೆ, ನಾವೆಲ್ಲೋ ಬಂದು ಮೈಸೂರಿಗೆ ಸೇರ್ಕೊಂಡಿದ್ದೀವಿ, ಬೆಂಗಳೂರು ಸೇರ್ಕೊಂಡಿದ್ದೀವಿ, ಮತ್ತು ಎಲ್ಲೋ ಡೆಲ್ಲಿಲೇ ಸೇರ್ಕೊಂಡಿದ್ದೀವಿ, ಹೊರದೇಶದಲ್ಲೇ ಸೇರ್ಕೊಂಡಿದ್ದೀವಿ. ಹೇಗೆ ಪೂಜೆ ಮಾಡೋದು ಅನ್ನೋದಾದರೆ ಮೊದಲು ನೀವೆಲ್ಲಿ ನೀವು ಪ್ರಾಪರ್ಟಿ ನೀವು ನೀವು ಇಟ್ಟಿರ್ತೀರೋ ಅಲ್ಲಿ ನಿಮ್ಮ ಗ್ರಾಮ ದೈವನ ನೆನೆಸ್ಕೊಂಡು, ನೀವಿರೋ ಜಾಗದಲ್ಲಿ ಇರೋ ಗ್ರಾಮ ದೇವರ ನೆನೆಸ್ಕೊಂಡು ಪೂಜೆ ಶುರು ಮಾಡಿ. ಯಾಕೆಂದರೆ ನೀವು ಇರ್ತಕ್ಕಂತಹ ಗ್ರಾ ನೀವು ಯಾವ ಊರಲ್ಲಿ ಇರ್ತೀರೋ ಅಲ್ಲಿರಬೇಕು ಅಂದರೆ ಆಯಾ ಗ್ರಾಮಕ್ಕೆ ಸೇರಿದ ದೇವರ ಪರ್ಮಿಷನ್ ಇದ್ದರೆ ಮಾತ್ರ ಸಾಧ್ಯ. ಇಲ್ಲಾಂದರೆ ಖಂಡಿತ ನೀವು ಆ ಮ ಆ ಮನೆಗಳಲ್ಲಿ, ಆ ಊರುಗಳಲ್ಲಿ ಇರೋಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಈಗ ನೀವೆಲ್ಲೋ ಒಂದು ಒಂದು ಅಮೇರಿಕಾದಲ್ಲಿ ಇರ್ತೀರಾ, ಅಬ್ರಾಡಲ್ಲಿ ಇರ್ತೀರಲ್ವ, ಆ ಒಂದು ಗ್ರಾಮ ದೇವತೆ ದೇವರುಗಳಂತೂ ಇದ್ದೇ ಇರುತ್ತೆ. ನಿಮ್ಮ ಕಣ್ಣಿಗೆ ಯಾವ ದೇವರು ಕಾಣಿಸ್ಕೊಳ್ಳುತ್ತೋ ಅಲ್ಲಿ ಅಕ್ಕಪಕ್ಕದಲ್ಲಿ ಯಾವ ದೇವ ಯಾವುದಾದ್ರೂ ಒಂದು, ಅದು ಹಿಂದೂಗಳಾಗಿರ್ಬೋದು, ಮುಸ್ಲಿಮ್ಸ್ ಆಗಿರ್ಬೋದು ಅಥವಾ ಕ್ರೈಸ್ತ ಆಗಿರ್ಬೋದು, ಯಾವ ದೇವರಾಗಲಿ ಆ ಗ್ರಾಮದ ಆ ಒಂದು ದೇ ಸುತ್ತಮುತ್ತಲ ಇರ್ತಕ್ಕಂತಹ ದೇವರನ್ನು ನೆನೆಸ್ಕೊಂಡು ನೀವು ಪೂಜೆಯನ್ನು ಮಾಡ್ತಕ್ಕಂಥದ್ದು. ಇಲ್ಲಿ ನಾನು ಜಾತಿ ಭೇದಗಳನ್ನು ಮಾಡ್ತಾ ಇಲ್ಲ, ಎಲ್ಲ ದೇವರುಗಳು ಒಂದೇ. ಆಯಾ ಧರ್ಮಕ್ಕೆ ಆಯಾ ಅವರು ಪೂಜೆ ಮಾಡಬಹುದು. ನಾನು ಮುಸ್ಲಿಮ್ಸ್ ಆಗಿದ್ದೀನಿ, ನಾನು ಪೂಜೆ ಮಾಡಬಹುದಾ, ನನ್ನ ನನ್ನ ಒಂದು ಅಲ್ಲಾಹುನ ನೆನೆಸ್ಕೋಬೋದಾ ಅಂದರೆ ಖಂಡಿತ ನೆನೆಸ್ಕೋಬೋದು. ನೀವು ಖಂಡಿತ ನೀವು ಅರ್ಚನೆ ಮಾಡದೇ ಇದ್ರೂ ಪರವಾಗಿಲ್ಲ, ಅಷ್ಟೊತ್ತಲ್ಲಿ ಎದ್ದು ನೀವು ನಿಮ್ಮ ನಿಮ್ದು ಏನು ನಿಮ್ಮ ನಮಾಜ್ ಮಾಡಬೇಕಾದ ಆದ ಮಾಡಬೇಕಾದಾಗ ಕೆಲವೊಂದು ಪದ್ಧತಿಗಳನ್ನ ಅನುಸರಿ ಅನುಸರಿಸ್ತಿರಲ್ಲ, ಅದೇ ಥರನೇ ಅನುಸರಿಸ್ಕೊಂಡು ನೀವು ಮಾ ನೀವು ಮಾಡೋದೇ ಆದರೆ ನಿಮಗೂ ಒಳ್ಳೆಯದಾಗುತ್ತೆ. ನೀವು ಕ್ರಿಶ್ಚಿಯನ್ ಆದರೆ ನಿಮ್ಮ ಜೀಸಸ್ಗೆ ನೀವೇನು ಮಾಡ್ತೀರಾ, ನೀವೇ ಹೇಗೆ ಪ್ರೇಯರ್ ಮಾಡ್ತೀರಾ ಅದೇ ಥರನೇ ಪ್ರೇಯರ್ನ ನೀವು ಅಮಾವಾಸ್ಯೆ ಉಡೋ ದಿನ ಹನ್ನೆರಡು ಗಂಟೆ ರಾತ್ರಿಯಿಂದ ಒಂದು ಗಂಟೆ ರಾತ್ರಿ ಒಳಗಡೆ ನೀವು ಮಾಡೋದಾದರೆ ಖಂಡಿತ ಸಕ್ಸಸ್ನ ಕಾಣ್ಬೋದು. ಇದರಲ್ಲಿ ಜಾತಿ ಭೇದಗಳಿಲ್ಲ. ನಾನು ಆಗಲೇ ಹೇಳಿದ್ನಲ್ಲ, ನೀವು ಇರೋ ಸ್ಥಳದಲ್ಲಿರೋ ದೇವರು ಅದು ಯಾವುದೇ ದೇವರಾಗಿರಲಿ ಖಂಡಿತ ಅವರನ್ನು ನೆನೆಸ್ಕೊಳ್ಳಿ. ಅವರ ಪರ್ಮಿಷನ್ ಇಲ್ಲದೆ ಖಂಡಿತ ನಾವು ಅಲ್ಲಿ ಒಂದು ಹುಲ್ಲುಗರಿಕೆ ಅಲ್ಲ, ನಮ್ಮ ಬೆರಳು ಸಹ ಇಡೋಕ್ಕಾಗೋದಿಲ್ಲ. ಇಲ್ಲಿ ನಾನು ಚಿಕ್ಕಮಂಗ್ಳೂರಲ್ಲಿ ಇದ್ದೀನಿ ಅಂತಂದರೆ ಈ ಊರ ಗ್ರಾಮ ದೇವತೆ ಅವ್ರು ನನಗೆ ಇವತ್ತಿಗೂ ಛತ್ರಿ ಮಾರಮ್ಮ, ಕತ್ರಿ ಮಾರಮ್ಮ, ದೋಣ್ಗಾಲಮ್ಮ, ದೇವಿರಮ್ಮ, ಈ ನಾಲ್ಕು ಜನವನ್ನು ನಾಲ್ಕು ದಿಕ್ಕಿಗೆ ಇದ್ದಾರೆ ಅವರು. ನಾಲ್ಕು ದಿಕ್ಕಿನಲ್ಲೂ ಇರುವಂತಹ ಆ ಅಮ್ಮಂದಿರನ್ನ ನೆನೆಸ್ಕೊಂಡು ನಾನು ಪೂಜೆಗೆ ಶುರು ಮಾಡ್ತೀನಿ. ಯಾಕೆಂದರೆ ಅಷ್ಟು ಸುಲಭವಾಗಿ ಅವರು ಪರ್ಮಿಷನ್ ಕೊಡೋದಿಲ್ಲ. ನಾವಿವತ್ತು ಚೆನ್ನಾಗಿರಬೇಕು, ಮುಂದೆ ಚೆನ್ನಾಗಿರ್ತೀವಿ, ನಾಳೆನೂ ಸಹ ಚೆನ್ನಾಗಿದ್ದೀವಿ ಅಂತನ್ನೋದಾದರೆ ಖಂಡಿತ ಅವರೆಲ್ಲ ಪರ್ಮಿಷನ್ ಬೇಕು. ನಿಮ್ಮ ಎತ್ತ ತಂದೆ ತಾಯಿಗಳು ಬದುಕಿದ್ರೆ ಅವರೂ ನೆನೆಸ್ಕೊಳ್ಳಿ, ಸತ್ತಿದ್ರೂ ಸಹ ನೆನೆಸ್ಕೊಳ್ಳಿ, ನಿಮ್ಮ ಅತ್ತೆ ಮಾವನ ನೆನೆಸ್ಕೊಳ್ಳಿ, ನಿಮ್ಮ ಗಂಡನನ್ನು ನೆನೆಸ್ಕೊಂಡು, ನಿಮ್ಮ ಹೆಂಡತಿಯನ್ನು ನೆನೆಸ್ಕೊಂಡು ಪೂಜೆ ಮಾಡಿ. ಎಲ್ಲ ಬದುಕಿದ್ದಾರೆ ಅಂತಂದರೆ ಖಂಡಿತ ನೆನೆಸ್ಕೊಳ್ಳಿ, ತಪ್ಪೇನಲ್ಲ, ತಪ್ಪೇನೂ ಅಲ್ಲ. ಇನ್ನು ನಿಮ್ಗೆ ಏನು ಕೋರಿಕೆ ಬೇಕೋ ಆ ಒಂದು ಬೇಡಿಕೆಯನ್ನು ಇಡಿ, ನೂರೆಂಟು ಬೇಡಿಕೆಯನ್ನು ಇಡೋಕ್ಕೆ ಹೋಗಬೇಡಿ. ಒಂದು ಬೇಡಿಕೆ ಈಡೇರ ಈಡಾರ ಈಡೇರಾದ್ಮೇಲೆ ಮತ್ತೊಂದು ಬೇಡಿಕೆ, ಮತ್ತೊಂದು ಕೋರಿಕೆಯನ್ನು ಇಡ್ತಕ್ಕಂಥದ್ದು. ಒಂದೇ ಸಲಿಗೆ ಹತ್ತಾರು ಕೋರಿಕೆಗಳನ್ನು, ಬೇಡಿಕೆಗಳನ್ನು ಖಂಡಿತ ಇಡಬೇಡಿ ಸ್ನೇಹಿತರೆ. ಏಕೆಂದರೆ ಕಷ್ಟ ಆಗುತ್ತೆ. ಈಗ ಒಂದು ಎಲ್ಲ ಊಟನೂ ಒಂದೇ ಸಲ ಊಟ ಮಾಡೋಕ್ಕಾಗಲ್ಲ ಅಲ್ವಾ, ಒಂದೊಂದೇ ತುತ್ತು ಊಟ ಮಾಡಬೇಕಲ್ವಾ, ಅದೇ ಥರನೇ ಹೇಳ್ತಾ ಇರೋದು. ಈಗ ನಾನು ಹೇಳಿದ್ದು ಅರ್ಥ ಆಯಿತು ಅಂದ್ಕೊಳ್ತೀನಿ. ಅಮಾವಾಸ್ಯೆ ಪೂಜೆ ಹೇಗೆ ಮಾಡೋದು ಅಂತ ಗೊತ್ತಾಯ್ತಲ್ಲ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.